ಸರಿಗಪದ ಸರಿಗ
ಓಂ ಯೈರಿಮೇ ಗುರುಭಿಃ ಪೂರ್ವಂ ಪದವಾಕ್ಯ ಪ್ರಮಾಣತಃ ವ್ಯಾಖ್ಯಾತಾ ಸರ್ವವೇದಾಂತಾಃ ತಾ ನಿತ್ಯಂ ಪ್ರಣತೋಸ್ಮ್ಯಹಂ. ಭಗವದ್ಗೀತೆಯ ಹದಿನಾಲ್ಕನೇ ಅಧ್ಯಾಯದ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಕೃಷ್ಣ ನಮಗೆ ಹಿಂದೆ ಹೇಳಿದಂತಹ ವಿಚಾರ ಅನ್ನುವಂಥದ್ದನ್ನೇ ಹೊಸ ಭಾಷೆಯಲ್ಲಿ ಇನ್ನೊಮ್ಮೆ ವಿವರಿಸ್ತಾ ಇದ್ದಾನೆ. ಗುಣತ್ರಯ ವಿಭಾಗಗಳು ಅನ್ನುವಂಥದ್ದನ್ನು ತಿಳಿಸ್ತಾ ಇದ್ದಾನೆ. ಇಡೀ ವೇದಾಂತ ನಮಗೆ ತಿಳಿಸುವುದು ಎರಡೇ, ಒಂದು ಪ್ರಕೃತಿ, ಇನ್ನೊಂದು ಪುರುಷ. ಈ ಅಧ್ಯಾಯದಲ್ಲಿ ಪ್ರಕೃತಿಯ ಬಗ್ಗೆ ಹೆಚ್ಚಿನ ಒಂದು ವಿಷಯ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತಾನೆ. ಈ ಅಧ್ಯಾಯ ನಮ್ಮೆಲ್ಲರಿಗೂ ಕೂಡ ಇಷ್ಟ ಆಗ್ತದೆ. ಯಾಕೆ ಅಂದರೆ ಇಲ್ಲಿ ಯಾವುದನ್ನು ನಾವು ಅಂತ ನಾವು ತಿಳಿದಿದ್ದೀವೋ ಅದರ ವಿಚಾರ ಅನ್ನುವಂಥದ್ದನ್ನೇ ಕೃಷ್ಣ ಅನ್ನುವಂಥವನು ವಿವರಿಸ್ತಾನೆ. ಮೂರು ಗುಣಗಳು ಇವೆ. ಒಂದು ಸತ್ವಗುಣ, ಎರಡನೇದು ರಜೋಗುಣ, ಮೂರನೇದು ತಮೋಗುಣ. ಕೃಷ್ಣ ಹೇಳ್ತಾನೆ, ಈ ಮೂರು ಗುಣಗಳು ಅನ್ನುವಂಥದ್ದು ಏನಿದೆಯಲ್ಲ, ಇದು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇದೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಈ ಮೂರು ಗುಣಗಳು ಇವೆ. ಪೂರ್ತಿ ಸಾತ್ವಿಕ ಪುರುಷ ಅನ್ನುವಂಥವನಿಲ್ಲ, ಪೂರ್ತಿ ರಾಜಸಿಕ ಅನ್ನುವಂಥವನಿಲ್ಲ, ಪೂರ್ತಿ ತಾಮಸಿಕ ಅನ್ನುವಂಥವನು ಕೂಡ ಇಲ್ಲ ಈ ಜಗತ್ತಿನಲ್ಲಿ. ಸಣ್ಣ ಉದಾಹರಣೆ ಕೊಡ್ತೀನಿ ಕೇಳಿ. ನಾನು ಮಲಗಬೇಕು ಅಂದರೆ ನನ್ನಲ್ಲಿ ತಮೋಗುಣ ಅನ್ನುವಂಥದ್ದು ಜಾಗೃತವಾಗಬೇಕು. ತಮೋಗುಣ ನನ್ನಲ್ಲಿ ಇಲ್ಲ ಅಂದರೆ ನನಗೆ ನಿದ್ದೆನೇ ಬರಲ್ಲ. ಆಯಿತು, ತಮೋಗುಣ ಜಾಗೃತ ಆಯಿತು, ಮಲಗದೆ. ಮಲಗಿ ಎದ್ದೇಳಬೇಕು ಅಂದರೆ ರಜೋಗುಣ ಬರಬೇಕು. ರಜೋಗುಣ ಬರಲಿಲ್ಲ ಅಂದರೆ ನಾನು ಏಳೋದಿಲ್ಲ, ಅಲ್ಲುಜ್ಜೋದಿಲ್ಲ, ಮಲಗೇ ಇರ್ತೀನಿ. ಅದಾದ ಮೇಲೆ ನನ್ನ ಮನಸ್ಸಿನ ಪ್ರಶಾಂತತೆ ಅನ್ನುವಂಥದ್ದನ್ನು ಕಾಪಾಡಿಕೊಳ್ಬೇಕು ಅಂದರೆ ಸಾತ್ವಿಕ ವೃತ್ತಿಗಳು ಅನ್ನುವಂಥದ್ದು, ಸಾತ್ವಿಕ ಆಲೋಚನೆಗಳು ಅನ್ನುವಂಥದ್ದು ಮನಸ್ಸಿನಲ್ಲಿ ಬರಬೇಕು. ಅದಕ್ಕೆ ಹೆಸರು ಸತ್ವಗುಣ.
ಈ ಮೂರೂ ಕೂಡ ನಮ್ಮಲ್ಲಿ ಇರಬೇಕು. ಆದ್ರಿಂದಾನೇ ತ್ರಿಗುಣಾತ್ಮಿಕ ಪ್ರಕೃತಿ, ಮೂರು ಗುಣಗಳನ್ನು ಹೊಂದಿರುವಂತಹದ್ದು ಪ್ರಕೃತಿ. ಪ್ರಕೃತಿ ಅಂದರೆ ಏನು? ಈ ಶರೀರ. ಈ ಶರೀರದಲ್ಲಿ ತಮೋಗುಣನೂ ಇದೆ, ರಜೋಗುಣನೂ ಇದೆ, ಸತ್ವಗುಣವೂ ಇದೆ. ಅದು ಎಷ್ಟು ಎಷ್ಟು ಇದೆ ಅದನ್ನು ನೋಡಿ ಒಬ್ಬ ವ್ಯಕ್ತಿ ಅನ್ನುವಂಥವನು ಹೀಗೆ ಅಂತ ನಾವು ನಿರ್ಧಾರ ಮಾಡ್ತೀವಿ. ಕೃಷ್ಣ ಹೇಳ್ತಾನೆ ನೋಡಿ, ಮೂರೂ ಗುಣಗಳು ಕೂಡ ಪ್ರಕೃತಿಯಾದ್ದರಿಂದ ಮೂರೂ ಗುಣಗಳು ವಿಕಾರವಾಗ್ತದೆ. ವಿಕಾರ ಅಂದರೆ ಬದಲಾಗ್ತಾ ಇರ್ತದೆ. ಹೀಗಾಗಿ ಇದು ನಮ್ಮನ್ನ ಅಂದ್ರೇನು, ಪುರುಷನನ್ನ ಬಂಧಿಸ್ತದೆ, ಬಂಧಿಸ್ತದೆ. ಇವಾಗ ಆರಂಭದಲ್ಲಿ ಯಾವ ರೀತಿ ಬಂಧಿಸ್ತದೆ ಅದನ್ನು ಕೃಷ್ಣ ಹೇಳ್ತಾನೆ. ಈ ಸತ್ವಗುಣ ಅನ್ನುವಂಥದ್ದು ಯಾವ ರೀತಿ ಬಂಧಿಸ್ತದೆ ಹೇಳ್ತಾನೆ. ಸತ್ವಂ ರಜಸ್ತಮ ಇತಿ ಗುಣಾಹ ಪ್ರಕೃತಿ ಸಂಭವಾಹ. ಸತ್ವ ರಜಸ್ತಮಸ್ ಅನ್ನುವಂಥದ್ದು ಪ್ರಕೃತಿಯಿಂದ ಬಂದಿರುವಂತಹ ಮೂರು ಗುಣಗಳು. ಇವುಗಳಲ್ಲಿ ಸುಖ ಸಂಗೇನ, ಸುಖದ ಸಂಘದಿಂದ ನಮ್ಮನ್ನು ಸತ್ವಗುಣ ಅನ್ನುವಂಥದ್ದು ಬಂಧಿಸ್ತದೆ. ಏನು ಸುಖ ಅಂದರೆ ನೋಡಿ, ಬಹಳ ಸೂಕ್ಷ್ಮವಾದ ವಿಚಾರ ಇದು. ಸುಖ ಅಂದರೆ ಏನು? ಹೊರಗಡೆಯಿಂದ ನನಗೆ ಸಿಕ್ಕುವಂತಹದ್ದು ಸುಖ. ದುಃಖ ಅನ್ನುವಂಥದ್ದು ಹೊರಗಡೆಯಿಂದಾನೇ ಬರುವುದು. ಯಾರೋ ನನಗೆ ಏನೋ ಒಂದು ಬಹುಮಾನ ಕೊಟ್ಟರು, ನನಗೆ ಸುಖ ಆಗುತ್ತೆ. ಯಾರೋ ನನ್ನಿಂದ ಏನೋ ಕಿತ್ಕೊಂಡು ಹೋದ್ರು, ನನಗೆ ದುಃಖ ಆಗುತ್ತೆ. ಸುಖ ದುಃಖ ಹೊರ ವಸ್ತು ಅನ್ನುವಂಥದ್ದನ್ನು ಆಶ್ರಯಿಸಿದೆ. ಹೊರ ವಸ್ತು ಇಲ್ಲ ಅಂದರೆ ಏನು? ನಿದ್ರೆ ಮಾಡ್ತಾ ಇದ್ದೀನಿ, ಆ ನಿದ್ರೆಗೆ ಹೆಸರು ಆನಂದ. ನಿದ್ರೆಯಲ್ಲಿ ನಾನು ಗಂಡು ಅಲ್ಲ, ಹೆಣ್ಣು ಅಲ್ಲ, ನನಗೆ ಇಷ್ಟು ವಯಸ್ಸು ಇಲ್ಲ, ನಾನು ಅರಮನೆಯಲ್ಲಿದ್ದೀನಿ, ನಾನು ಸೆರೆಮನೆಯಲ್ಲಿದ್ದೀನಿ, ಯಾವ ಅರಿವೂ ಇಲ್ಲ, ಕೇವಲ ಆನಂದ. ನಿದ್ರೆಯಿಂದ ಎದ್ದ ಮೇಲೆ ಹೇಳ್ತೀನಿ, ಆಹ್ ಒಳ್ಳೆ ನಿದ್ದೆ ಬಂತು, ಹೇಗಿತ್ತು? ಆನಂದವಾಗಿತ್ತು. ಆದರೆ ಸುಖ ಅನ್ನುವಂಥದ್ರಿಂದ ದುಃಖ ಬರ್ತದೆ. ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಯಾರಾದರೂ ತುಂಬ ನಗ್ತಾ ಇದ್ರೆ ಹೆಚ್ಚು ನಗಬೇಡ, ಯಾಕೆ ಮತ್ತೆ ಅಳಬೇಕಾಗತ್ತೆ. ಯಾಕೆ? ಸುಖ ದುಃಖ ಪರಸ್ಪರ ವಿರೋಧ, ಆನಂದಕ್ಕೆ ವಿರೋಧವೇ ಇಲ್ಲ. ನಿದ್ರೆ ಮಾಡಿ ನಾವು ಅಯ್ಯೋ ತುಂಬ ದುಃಖ ಆಯಿತು ಹೇಳಲ್ಲ. ಯಾಕೆ? ನಿದ್ರೆ ಅಂದರೆ ಆನಂದವೇ, ಅದು ಆನಂದ ಸ್ವರೂಪ. ವೇದಾಂತ ನಮಗೆ ಮತ್ತೆ ಮತ್ತೆ ತಿಳಿಸ್ಕೊಡೋದು, ನೀನು ಆನಂದ ಸ್ವರೂಪ ಅಂದರೆ ಪುರುಷನಾಗಿ ಆತ್ಮಸ್ವರೂಪದಲ್ಲಿ ಇದ್ದರೆ ಆನಂದ. ಆದರೆ ಪ್ರಕೃತಿಯ ಜೊತೆಯಲ್ಲಿ ಅಂಟುಕೊಂಡ್ರೆ ಅದು ಎಂಥದ್ದೇ ಇರಲಿ ಅದು ದುಃಖ, ಅದು ಬಂಧನ. ಇವಾಗ ನೋಡಿ, ಸತ್ವಗುಣ ಸುಖದಂಗದಿಂದ ನನ್ನನ್ನು ಏನು ಮಾಡ್ತದೆ? ಬಂಧಿಸ್ತದೆ ಅಂತ ಹೇಳ್ತೀವಿ.
ಉದಾಹರಣೆ ನೀವೇ ಯೋಚನೆ ಮಾಡಿ, ಯಾರೋ ನೀವು ಬಂದಾಗ ನಿಮಗೆ ಹಾರ ಹಾಕಿ ಗೌರವಿಸ್ತಾರೆ, ಪ್ರತಿ ಸರ್ತಿನೂ ನಿಮಗೆ ಹಾರ ಹಾಕಿ ಗೌರವಿಸ್ತಾರೆ. ಯಾವುದೋ ಒಂದು ಸಂಸ್ಥೆ, ಒಮ್ಮೆ ನೀವು ಹೋಗ್ತೀವಿ, ಆವಾಗ ನಿಮಗೆ ಅವರು ಗೌರವಿಸಲ್ಲ. ಮನಸ್ಸಿಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ, ಇವರು ನನ್ನ ಗೌರವಿಸ್ತಾರೆ ಗೌರವಿಸ್ತಾರೆ ಗೌರವಿಸ್ತಾರೆ. ಗೌರವಿಸಲಿಲ್ಲ ಅಂದರೆ ದುಃಖ ಆಗುತ್ತೆ, ಗೌರವಿಸಿದ್ರೆ ಏನಾಗಲ್ಲ. ಎಷ್ಟು ವಿಚಿತ್ರ ಇದೆ ನೋಡಿ, ಮನಸ್ಸು ಅಂಟಿಕೊಂಡ್ಬಿಡ್ತದೆ ಸುಖಕ್ಕೆ. ಆ ಸುಖ ಅನ್ನುವಂಥದ್ದು ಸಿಕ್ಕಲಿಲ್ಲ ಅಂದಾಗ ಮತ್ತೆ ದುಃಖ ಶುರುವಾಗುತ್ತೆ. ಈ ಸಾತ್ವಿಕತೆ ಅನ್ನುವಂಥದ್ದು ಹೇಗೆ ಅಂದರೆ, ಒಳ್ಳೆಯದ್ದು, ನನ್ನನ್ನು ಒಳ್ಳೆಯವ ವಿಚಾರ ಮಾಡಿ. ಈ ಜಗತ್ತಿನಲ್ಲಿ ಒಳ್ಳೆಯವರು ಯಾರೂ ಇಲ್ಲ, ಈ ಜಗತ್ತಿನಲ್ಲಿ ಕೆಟ್ಟವರು ಯಾರಿಲ್ಲ. ಆದರೆ ನಾನು ಒಳ್ಳೆಯವ ಅಂತ ತಿಳಿತೀನಿ, ದುಃಖ. ಕ್ಷಣಿಕ ಸುಖ ಸಿಕ್ಕಬಹುದು, ಆದರೆ ಕಾಲಾಂತರದಲ್ಲಿ ದುಃಖ. ಹೀಗಾಗಿ ಒಳಿತು ಕೆಟ್ಟದ್ದು ಯಾವುದೂ ಕೂಡ ನಾವು ಸೃಷ್ಟಿ ಮಾಡುವಂಥದ್ದು ಜಗತ್ತಿನಲ್ಲಿ. ಪ್ರಪಂಚದಲ್ಲಿ ಇದು ಒಳ್ಳೆಯದ್ದು ಅಂತ ತೋರಿಸುವಂಥದ್ದಿಲ್ಲ, ಇದು ಕೆಟ್ಟದ್ದು ಅಂತ ತೋರಿಸುವಂಥದ್ದಿಲ್ಲ. ಹಾವಿನ ವಿಷ ಕೆಟ್ಟದ್ದು ಅಂತ ಹೇಳಲಿಕ್ಕಾಗಲ್ಲ, ಹಾವಿನ ವಿಷದಿಂದಾನೇ ಔಷಧಿ ಅನ್ನುವಂಥದ್ದನ್ನು ಮಾಡೋದು. ಹೀಗಾಗಿ ನಾವು ಕೂತು ಯೋಚನೆ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ಇಲ್ಲಿ ಕೆಟ್ಟದ್ದು ಏನಿಲ್ಲ. ಸುಖ ದುಃಖ ಅನ್ನುವಂಥದ್ದು ಬರುವುದು ನಾವು ಅಂಟಿಕೊಂಡರೆ, ಸುಖಕ್ಕೆ ನಾವು ಅಂಟಿಕೊಂಡರೆ ದುಃಖ. ನೀವೇ ಯೋಚನೆ ಮಾಡಿ. ತಂದೆ ಮಗ, ಕಗ್ಗದಲ್ಲಿ ಡಿ ವಿ ಜಿಯವರು ಹೇಳ್ತಾರೆ, ತಂದೆ ಮಕ್ಕಳಿಬ್ಬರಿಗೂ ಯಾವತ್ತಾದರೂ ವೈರ ಬಂದದ್ದು, ಹಗೆತನ ಬಂದದ್ದು ಇದೆಯಾ? ಇಲ್ಲ. ಎಲ್ಲಿಯ ತನಕ? ನಾನು ಅನ್ನುವಂಥದ್ದು ಎದ್ದು ನಿಲ್ಲುವ ತನಕ. ತಂದೆಯಾರ್ ಮಗನಾರ್ ನಾನೆಂಬುದೆದ್ದು ನಿಲೆ. ಅಹಂಕಾರ ಅನ್ನುವಂಥದ್ದು ಬಂತು, ತಂದೆನೂ ಇಲ್ಲ ಮಗನೂ ಇಲ್ಲ. ಹೀಗಾಗಿ ಸತ್ವಗುಣ ಸುಖ ಸಂಘದಿಂದ. ತಂದೆಯ ಮಾತು ಅನ್ನುವಂಥದ್ದನ್ನು ಮಗ ಕೇಳ್ತಾ ಇದ್ದ, ತಂದೆಗೆ ಖುಷಿ. ಒಂದು ದಿನ ಮಗ ಕೇಳಲಿಲ್ಲ, ತಂದೆಗೆ ದುಃಖ. ಯಾಕೆ ದುಃಖ? ಇಷ್ಟು ದಿನ ಕೇಳ್ತಾ ಇದ್ನಲ್ಲ, ಇವಾಗ ಕೇಳ್ತಾ ಇಲ್ಲ. ಮಗ ಹೇಳ್ತಾನೆ, ಎಷ್ಟು ದಿನ ಅಂತ ನನಗೂ ಮದುವೆ ಆಗಿದೆ, ನನಗೂ ಮಕ್ಕಳಿದ್ದಾರೆ, ಇಷ್ಟು ಎಷ್ಟು ದಿನ ಅಂತ ನಮ್ಮಪ್ಪನಿಗೆ, ನಾನು ಇವಾಗ ಅಪ್ಪ ಆಗಿದ್ದೀನಿ. ಯೋಚನೆ ಮಾಡಿ ನೀವು. ಈ ಮನುಷ್ಯನ ಮನಸ್ಸು ಅನ್ನುವಂಥದ್ದು ಎಷ್ಟು ವಿಚಿತ್ರ ಅಂದರೆ ಇದೆ. ಹೀಗಾಗಿ ಏನು ಮಾಡ್ತಾನೆ ಅವ, ತನಗೆ ಎಲ್ಲಿ ಗೌರವ ಕೊಡ್ತಾರೋ ಮಾವನ ಮನೆಗೆ ಹೋಗ್ತಾನೆ, ತಂದೆ ಮನೆಗೆ ಹೆಚ್ಚು ಬರೋದೇ ಇಲ್ಲ. ಯಾಕೆ? ಮಾವನ ಮನೆಯಲ್ಲಿ ಗೌರವ ಸಿಗ್ತದೆ, ತಂದೆ ಮನೆಯಲ್ಲಿ ಇಲ್ಲ, ಅಲ್ಲಿಗೆ ಹೊರಟೋಗ್ತಾನೆ. ಆವಾಗ ಮಕ್ಕಳು ಹೇಳ್ತಾರೆ, ಅಪ್ಪ ಅಮ್ಮ ಹೇಳ್ತಾರೆ, ನಮ್ಮ ಹುಡುಗ ಮದುವೆ ಆಗೋದಕ್ಕಿಂತ ಮುಂಚೆ ಎಷ್ಟು ಚಂದ ಇದ್ದ, ಮದುವೆ ಆದಮೇಲಿಂದ ನಮ್ಮ ಹತ್ರಕ್ಕೇ ಬರಲ್ಲ. ಯಾಕೆ? ನಾವು ಅವನನ್ನು ಇನ್ನ ಮಗನಾಗೇ ನೋಡ್ತಾ ಇದ್ದೀವಿ, ಅವನಿಗೂ ಒಂದು ವ್ಯಕ್ತಿತ್ವ ಇದೆ, ನಾವು ನೋಡೋದೇ ಇಲ್ಲ. ಹೀಗಾಗಿ ಸುಖ ಅನ್ನುವಂಥದ್ದು ಏನು ಮಾಡ್ತದೆ? ಬಂಧಿಸ್ತದೆ. ಸುಖ ಸಂಘದಿಂದ ಬಂಧಿಸ್ತದೆ. ಯಾವುದೇ ಲೌಕಿಕ ವಿಚಾರ ತೆಗೆದುಕೊಳ್ಳಿ, ಯಾರೇ ವ್ಯಕ್ತಿ ಅನ್ನುವಂಥದ್ದನ್ನು ತೆಗೆದುಕೊಳ್ಳಿ, ಇದೆ.
ಅವನು ಆಫೀಸರ್ ಆಗಿರಲಿ, ಅಟೆಂಡರ್ ಗೌರವ ಕೊಡ್ತಾ ಇರ್ತಾನೆ. ರಿಟೈರ್ಡ್ ಆದ ಅಟೆಂಡರ್ ಪರ್ಮಿಷನ್ ತೆಗೆದುಕೊಂಡು ಮುಂದಕ್ಕೆ ಹೋಗ್ಬೇಕವ. ಇದೇ ಜಗತ್ತು. ಹೀಗಾಗಿ ಸುಖ ಸಂಘದಿಂದ ಸಾತ್ವಿಕತೆ ಅನ್ನುವಂಥದ್ದು ನಮ್ಮನ್ನು ಬಂಧಿಸ್ತದೆ. ಜ್ಞಾನ ಸಂಘದಿಂದ. ಅಂದ್ರೆ ಜ್ಞಾನ ಸಂಘ ಅಂದ್ರೇನು? ನನಗೆಲ್ಲ ಗೊತ್ತುಂಟು. ನೋಡಿ, ಈ ಜಗತ್ತಿನಲ್ಲಿ ಎಲ್ಲವನ್ನ ತಿಳಿದಿರುವಂಥವನು ಯಾರಿಲ್ಲ. ಯಾಕೆ ಅಂದರೆ ಜಗತ್ತು ಅಷ್ಟು ವಿಶಾಲವಾಗಿದೆ, ಎಲ್ಲ ನನಗೆ ಗೊತ್ತು ಹೇಳಲಿಕ್ಕೆ ಆಗಲ್ಲ, ಗೊತ್ತಿಲ್ಲದೆ ಇರುವಂಥದ್ದು. ಆದರೆ ವೇದಾಂತಿ ಹೇಳ್ತಾನೆ, ನನಗೆ ಗೊತ್ತಿಲ್ಲ ಅನ್ನುವಂಥದ್ದು ಗೊತ್ತು, ಆದ್ರಿಂದ ನನಗೆ ಎಲ್ಲ ಗೊತ್ತು. ಎಷ್ಟು ಚೆಂದ ಇದೆ ನೋಡಿ, ನನಗೆ ಗೊತ್ತಿಲ್ಲ ಅನ್ನುವಂಥದ್ದು ಗೊತ್ತಿದೆ. ಹೀಗಾಗಿ ನಾನು ಜ್ಞಾನ ಸ್ವರೂಪ, ಸಚ್ಚಿದಾನಂದ ಸ್ವರೂಪದಲ್ಲಿ ಚಿತ್ ಸ್ವರೂಪ ಅಂದರೆ ಅದೇ ಗೊತ್ತಿದೆ, ನನಗೆ ಗೊತ್ತಿಲ್ಲ. ಇನ್ನು ರಜೋಗುಣ ಅನ್ನುವಂಥದ್ದು, ರಜೋರಾಗಾತ್ಮಕಂ ವಿದ್ಧಿ ತೃಷ್ಣಾ ಸಂಗ ಸಮುದ್ಭವಂ. ಈ ರಜೋಗುಣ ಅನ್ನುವಂಥದ್ದೇನು? ಬೇಕು ಬೇಕು ಬೇಕು, ಕಾಮ ಕ್ರೋಧಗಳು ಅನ್ನುವಂಥದ್ದೇನಿದೆಯಲ್ಲ ಅದೇ ಕಾಮ ಏಷ ಕ್ರೋಧ ಏಷಃ ರಜೋಗುಣ ಸಮುದ್ಭವ ಅಂತ ಮೂರನೇ ಅಧ್ಯಾಯದಲ್ಲಿ ಹೇಳ್ತಾರೆ. ಬೇಕು ಬೇಕು ಅನ್ನುವಂಥದ್ದೇ ನಮಗೆ ರಜೋಗುಣ. ಈ ರಜೋಗುಣ ಅನ್ನುವಂಥದ್ದು ನಮ್ಮನ್ನೇನು ಮಾಡ್ತದೆ? ಬಂಧಿಸ್ತದೆ. ಯಾಕೆಂದರೆ ಬೇಕೆನ್ನುವುದ ಕಲಿತು ಸಾಕೆನ್ನುವುದ ಮರೆಯೇ ವ್ಯಾಕುಲತೆ ತಪ್ಪೀತೆ ಮರುಳ ಮುನಿಯ. ಡಿ ವಿ ಜಿಯವರು ಹೇಳ್ತಾರೆ ಕಗ್ಗದಲ್ಲಿ, ಬೇಕು ಬೇಕು ಅನ್ನುವಂಥದ್ದು ದುಃಖವನ್ನು ತಂದುಕೊಡ್ತದೆ. ಬೇಕೆನ್ನುವುದ ಕಲಿತು ಸಾಕೆನ್ನುವುದ ಮರೆಯೇ, ಸಾಕು ಅನ್ನುವಂಥದ್ದನ್ನು ನಾನು ಮರೆತು ಬಿಟ್ಟರೆ ದುಃಖವೇ. ಹೀಗಾಗಿ ರಜೋಗುಣ ಅನ್ನುವಂಥದ್ದು ಏನು ಮಾಡ್ತದೆ? ರಾಗ, ರಾಗ ಅಂದರೆ ಬೇಕು, ಬೇಕು ಬೇಕು ಅನ್ನುವುದಕ್ಕೆ ಬೇಕಾದದ್ದು ಸಿಕ್ಕಲಿಲ್ಲ, ದ್ವೇಷ. ರಾಗ ದ್ವೇಷ ಪೇರ್ ಆಫ್ ಅಪೋಸಿಟ್ಸ್ ಅಂತೀವಿ. ಕಾಮ ಕ್ರೋಧ ಪೇರ್ ಆಫ್ ಅಪೋಸಿಟ್ಸ್ ಅಂತೀವಿ. ಸುಖ ದುಃಖ ಪೇರ್ ಆಫ್ ಅಪೋಸಿಟ್ಸ್ ಅಂತೀವಿ. ದ್ವಂದ್ವಗಳು ಅಂತ ಕರಿತೀವಿ ಇದನ್ನು. ಈ ದ್ವಂದ್ವಗಳು ಅನ್ನುವಂಥದ್ದು ಸೃಷ್ಟಿಯಾಗುವುದು ರಜೋಗುಣದಿಂದ. ಈ ರಜೋಗುಣದಿಂದ ಸೃಷ್ಟಿಯಾಯಿತು, ಮತ್ತೆ ಅದು ನನ್ನನ್ನು ಬಂಧಿಸ್ತದೆ. ಸಾತ್ವಿಕತೆಯೂ ನನ್ನನ್ನು ಬಂಧಿಸ್ತದೆ, ರಜೋಗುಣವೂ ನನ್ನನ್ನು ಬಂಧಿಸ್ತದೆ. ಇನ್ನು ತಮೋಗುಣ, ತಮೋಗುಣ ಅನ್ನುವಂಥದ್ದೇನು? ಆ ತಮೋಗುಣ ಅನ್ನುವಂಥದ್ದು ತಮಸ್ ಅಜ್ಞಾನಜಂ ವಿದ್ಧಿ. ಅದು ಅಜ್ಞಾನವೇ ತಮಸ್ಸು, ಕಿಂಚಿತ್ತೂ ಜ್ಞಾನವಿಲ್ಲ ನಮ್ಮಲ್ಲಿ. ಹೀಗಾಗಿ ಏನು ಮಾಡ್ತದೆ? ನಮ್ಮಲ್ಲಿ ದೇಹಾಭಿಮಾನವನ್ನು ಹೊಂದುತ್ತೇವೆ, ಈ ದೇಹವೇ ನಾನು ಅಂತ ತಿಳಿದು ಬಿಡ್ತೀವಿ. ಹೀಗೆ ನಾವು ಇರುವುದರಿಂದ ಪ್ರಮಾದಾಲಸ್ಯ, ಮಾಡಿದ ತಪ್ಪನ್ನೇ ಮತ್ತೆ ಮತ್ತೆ ಮಾಡ್ತಿ ಜಡತ್ವದಿಂದ ಇದ್ದು ದುಃಖಿತರಾಗಿರ್ತೇವೆ. ಹೀಗಾಗಿ ಮೂರು ಗುಣಗಳು, ಸತ್ವಗುಣ, ರಜೋಗುಣ, ತಮೋಗುಣ, ಈ ಮೂರು ಗುಣಗಳು ಶರೀರದಲ್ಲಿದೆ. ಈ ಮೂರು ಶರೀರಗಳು ಅನ್ನುವಂಥದ್ದು ನನಗೆ ದುಃಖವನ್ನು ತಂದುಕೊಡುವಂಥದ್ದೇ ಇದೆ. ಯಾವಾಗಲೂ ದುಃಖ ತಂದು, ನನಗೊಬ್ಬನಿಗೆ ಅಲ್ಲ, ಪ್ರಪಂಚದಲ್ಲಿ ದೇಹವನ್ನು ಪ್ರಕೃತಿಯನ್ನು ಹೊಂದಿರುವ ಪ್ರತಿಯೊಬ್ಬನಿಗೂ ಕೂಡ ಇದೇ ಕತೆ. ಹೀಗಾಗಿ ಅಲ್ಲೂ ಕೂಡ ಚೈತನ್ಯ ತತ್ವವಿದೆ, ಆದರೆ ಈ ಮೂರರ ಪ್ರಭಾವದಿಂದಾಗಿ ನಾವು ಅದನ್ನು ಮರಿತೀವಿ. ಹರಿ ಓಂ.